Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಟೀಮ್ ಇಂಡಿಯಾ ಗೆಲ್ಲಲಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಪೂಜೆ ನಡೀತಾ ಇದೆ. ಬಸವನಗುಡಿಯ ದೊಡ್ಡ ಗಣಪತಿ ದೇಗುಲದಲ್ಲಿ ಪೂಜೆ ಪುರಸ್ಕಾರಗಳು ನಡೀತಾ ಇದೆ. ಭಾರತ ತಂಡಕ್ಕೆ ವಿಘ್ನ ಎದುರಾಗದಿರ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಸಲ್ಲಿಸಲಾಗ್ತಾ ಇದೆ. ನೋಡಿ, ಒಂದ್ ಕಡೆ ವಿರಾಟ್ ಕೊಹ್ಲಿ ಅವರು ಐಸ್ ಪ್ಯಾಕ್ ಅನ್ನ ಹಾಕಿ ಹೆಜ್ಜೆ ಇಡ್ತಾ ಇರುವಂತಹ ದೃಶ್ಯಗಳು ಅಭಿಮಾನಿಗಳಲ್ಲಿ ಒಂದ್ ರೀತಿ ಆತಂಕಕ್ಕೆ ಕಾರಣ ಆಗಿತ್ತು. ಅವರಿಗೆ ಯಾವುದೇ ರೀತಿ ಸಮಸ್ಯೆ ಆಗದಿರ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ. ದೊಡ್ಡ ಗಣಪತಿ ದೇವಸ್ಥಾನದಿಂದ ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್ ಸೂರ್ಯ, ಒಂದ್ ಕಡೆ ಕ್ಯೂರಿಯಾಸಿಟಿ ಅಂತೂ ಸಿಕ್ಕಾಪಟ್ಟೆ ಇದೆ. ಯಾಕಂದ್ರೆ 8 ವರ್ಷದ ಹಿಂದಿನ ಒಂದು ಸೋಲನ್ನ ಗೆಲುವಾಗಿ ಕನ್ವರ್ಟ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಭಾರತ ಕೂಡ ಪ್ರಯತ್ನ ಮಾಡ್ತಾ ಇದೆ. ಜೊತೆಗೆ ಅಭಿಮಾನಿಗಳು ಕೂಡ ಅಷ್ಟೇ ಕಾತರರಾಗಿದ್ದಾರೆ. ಸದ್ಯ ದೇವಸ್ಥಾನದಲ್ಲಿ ಯಾವ ರೀತಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ ಅಭಿಮಾನಿಗಳಿಂದ, ಕಿರಣ್?
ಹೌದು ಮಧು ನಾಗರಾಜ್, ಇವತ್ತು ಮಧ್ಯಾಹ್ನ 2:30ಕ್ಕೆ ಭಾರತ ಮತ್ತು Pakistan ದ ನಡುವೆ ನಡೀತಿರುವಂತಹ ಏಕದಿನ ಪಂದ್ಯದಲ್ಲಿ ಇವತ್ತು ಭಾರತ ತಂಡಕ್ಕೆ ಯಾವುದೇ ತರವಾದಂತಹ ವಿಘ್ನ ಎದುರಾಗದಿರಲಿ ಅಂತೇಳಿ ಇವತ್ತು ಬಸವನಗುಡಿಯ ದೊಡ್ಡ ಗಣಪನಿಗೆ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನು ಮಾಡಿ ಈಗಾಗಲೇ ಕೂಡ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇರುವಂತದ್ದು. ನಾನು ಕೂಡ ಈಗಾಗಲೇ ದೇವಾಲಯದಲ್ಲಿ ಮುಂಭಾಗದಲ್ಲಿರುವಂತಹ ಅಭಿಮಾನಿಗಳ ಒಂದು ಜೋಶನ್ನ ತೋರಿಸ್ತಾ ಇದ್ದೀನಿ. ತುಂಬಾ ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳು ಇವತ್ತು ಭಾರತ ತಂಡ ಗೆಲ್ಲಲಿ ಅಂತೇಳಿ ಈಗಾಗಲೇ ಕೂಡ ವಿಶನ್ನ ಮಾಡ್ತಾ ಇರುವಂತದ್ದು. ದೊಡ್ಡ ಗಣಪನಿಗೆ 108 ಈಡುಗಾಯಿಯನ್ನ ಒಡೆಯುವ ಮೂಲಕವಾಗಿ, ನೈವೇದ್ಯವನ್ನ ಮಾಡುವ ಮೂಲಕವಾಗಿ ಇವತ್ತು ಭಾರತ ತಂಡಕ್ಕೆ ಯಾವುದೇ ತರವಾದಂತಹ ವಿಘ್ನ ಎದುರಾಗದಿರಲಿ. 2017ರಲ್ಲಿ ಏನು Pakistan ದ ಎದುರಿಗೆ ಭಾರತ ತಂಡವು ಸೋತಿತ್ತು, ಈ ಬಾರಿ ಯಾವುದೇ ಕಾರಣಕ್ಕೂ ಕೂಡ ಸೋಲಬಾರದು, ಭಾರತ ತಂಡಕ್ಕೆ ಜಯವಾಗಬೇಕು ಅಂತೇಳಿ ಈಗಾಗಲೇ ಕೂಡ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇರುವಂತದ್ದು. ನನ್ನ ಜೊತೆಯಲ್ಲಿ ಈಗಾಗಲೇ ಕೂಡ ಅಭಿಮಾನಿ ಇದ್ದಾರೆ, ನಾನು ಅವ್ರನ್ನು ಮಾತಾಡ್ತಾ ಹೋಗ್ತೀನಿ. ಸರ್, ಇವತ್ತು ಭಾರತ ಮತ್ತೆ Pakistan ದ ಒಂದು ಮ್ಯಾಚ್ ಕೂಡ ನಡೀತಾ ಇರುವಂತದ್ದು. ತಾವು ಕೂಡ ಈಗಾಗಲೇ ಗಣಪನಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿದ್ರಿ. ವಿಘ್ನ ವಿನಾಯಕನ ಹತ್ರ ಏನ್ ಪ್ರಾರ್ಥನೆ ಸಲ್ಲಿಸಿದ್ರಿ ಸರ್?
ಸರ್, ಈ ಭೂಪಟದಲ್ಲಿ Pakistan ಇಲ್ದೇ ಇರೋ ತರ ಆಗ್ಬಿಡ್ಲಿ ಈ ಒಂದು ಮ್ಯಾಚ್. ಅವ್ರು ಧೂಳಿ ಧೂಳಿ ಪಟ ಆಗ್ಲಿ, Pakistan ಓಡೋಗ್ಬಿಡ್ಲಿ, ಗ್ರೌಂಡ್ ಇಂದ ಪಿಚ್ಚಿಂದ ಓಡೋಗ್ಬಿಡ್ಲಿ. ನಮ್ಮ India ಎಲ್ಲ ಒಬ್ಬೊಬ್ರು ಸೆಂಚುರಿ ಬಾರಿಸ್ಲಿ ಅಂತೇಳಿ ನಮ್ಮ India ಟೀಮ್ನ ಕೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ Pakistan ಅವರು ಈ ಒಂದು ಮ್ಯಾಚ್ ಅಲ್ಲಿ ಗೆಲ್ಲಲ್ಲ ಅನ್ನೋದನ್ನ ನಮ್ಮ ಗಣಪ ನಮ್ಗೆ ದೃಢೀಕರಿಸಿದ್ದಾರೆ. ಈ ವಿಷಯದಲ್ಲಿ ನಮ್ಮ India ಯಾವತ್ತೂ ಮುನ್ನಡೆ ಆಗಿರುತ್ತೆ. India ಟೀಮ್ಗೆ ಯಾವತ್ತೂ ಜಯಬೇರಿ ಆಗ್ಲಿ ಅಂತೇಳಿ ನಾವಿಲ್ಲಿ ಪೂಜೆ ಮಾಡ್ತಿದ್ದೀವಿ.
ಸರ್, ಯಾರು ಈ ಬಾರಿ ಇವತ್ತಿನ ಮ್ಯಾಚಿನಲ್ಲಿ ಸೆಂಚುರಿ ಹೊಡಿತಾರೆ ಅಂತ ತಮ್ಗೆ ಅನ್ಸುತ್ತೆ? ಯಾರು ತಮ್ಮ ನೆಚ್ಚಿನ ಬ್ಯಾಟ್ಸ್ಮನ್?
ಸರ್, ರೋಹಿತ್ ಶರ್ಮಾ ಅವರು 100% ಡಬಲ್ ಸೆಂಚುರಿ ಹೊಡಿತಾರೆ ಅನ್ನೋದನ್ನ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ರೋಹಿತ್ ಶರ್ಮಾ ಅವ್ರಿಗೆ, ರೋಹಿತ್ ಶರ್ಮಾ ಅವ್ರಿಗೆ, ವಿರಾಟ್ ಕೊಹ್ಲಿಗೆ.
ಮತ್ತೊಬ್ರು ಕೂಡ ನನ್ನ ಜೊತೆಲಿರುವಂತದ್ದು ಸರ್, ತಾವು ಕೂಡ ಬಂದಿದ್ದೀರಾ ಇವತ್ತು, ಏನ್ ಹೇಳ್ತೀರಾ ಸರ್, ಇವತ್ತಿನ ಮ್ಯಾಚಿನಲ್ಲಿ ಭಾರತ ತಂಡ ಯಾವ ತರವಾಗಿ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ ಪ್ರಾರ್ಥನೆ ಸಲ್ಲಿಸಿದ್ರಿ ಅಂತ?
ಸರ್, ಇವತ್ತು ಭಾರತ ತಂಡ ಚೆನ್ನಾಗಿ ಆಡಿ ಗೆಲ್ಲಬೇಕು ಮ್ಯಾಚನ್ನು. ಇವತ್ತು ಪ್ರತಿಯೊಬ್ಬರು ಶುಭ್ಮನ್ ಗಿಲ್ ಆಗಲಿ, ರೋಹಿತ್ ಶರ್ಮಾ ಆಗಲಿ, ಹಾರ್ದಿಕ್ ಪಾಂಡ್ಯ ಆಗಿರಲಿ, ಜಡೇಜಾ ಆಗಿರಲಿ, ವಿರಾಟ್ ಕೊಹ್ಲಿ ಆಗಿರಲಿ, ಎಲ್ಲ ಚೆನ್ನಾಗಿ ಆಡಿ ಇವತ್ತು ಮ್ಯಾಚನ್ನು ಗೆಲ್ಲಿಸ್ಬೇಕಂತ ಆಸೆ ಪಡ್ತಾ ಸರ್. ದೇವರ ಅದೇ ಬೇಡ್ಕೊಂಡಿದ್ದೀವಿ.
ಏನ್ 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 ಪ್ರಾರ್ಥನೆ ಸಲ್ಲಿಸಿದ್ರಿ ಭಗವಂತನ ಹತ್ರ ಅಂತ?
ಸರ್, ಇವತ್ತು India ಗೆಲ್ಲಬೇಕು. ಇವತ್ತು ಈ ಸಲ India ಚಾಂಪಿಯನ್ಸ್ ಟ್ರೋಫಿ India ತರಬೇಕು. ದುಬೈಯಲ್ಲೇ India ಫ್ಲಾಗ್ ಯಾವಾಗ ಆಗ್ತಾ ಹೋಗ್ಬೇಕು.
ಸರ್, 2017ನೇ ಇಸ್ವಿಯಲ್ಲಿ ಭಾರತ ತಂಡವು Pakistan ದ ಎದುರಿಗೆ ಸೋತಿತ್ತು. ಇವತ್ತು ಆ ಒಂದು ಸೇಡನ್ನ ತೀರಿಸ್ಕೊಳ್ಳುತ್ತೆ ಭಾರತ ತಂಡ ಅಂತ ಅನ್ಸತ್ತ ಸರ್?
100%. ಅವಾಗೇನು ಸೋತಿದ್ರು ಅದೇ ಡಬಲ್ ಆಗಿ ಇವತ್ತು ಗೆದ್ದೇ ಗೆಲ್ತಾ ಗ್ಯಾರಂಟಿ. ಇವತ್ತು ಈ ಸಲ ಗೆದ್ದೇ ಗೆಲ್ತಾ ಇವತ್ತು.
ಇವತ್ತು ಯಾರು ಸೆಂಚುರಿ ಹೊಡಿತಾರೆ ಅನ್ಸುತ್ತೆ? ತಮ್ಮ ನೆಚ್ಚಿನ ಆಟಗಾರ ಯಾರು ಸರ್?
ಸರ್, ಶುಭ್ಮನ್ ಗಿಲ್, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಮೂರು ಜನ ಸೆಂಚುರಿ ಹೊಡಿಲೇಬೇಕು ಇವತ್ತು. ಟ್ರಿಪಲ್ ಸೆಂಚುರಿ ಮಾಡ್ಬೇಕು ಮೂರು ಜನ ಸೇರ್ಕೊಂಡು ಮಾಡಿ ಸ್ಕೋರ್ ಒಂದು 350 ತಂಡಗಳು ತೊಗೊಂಡೋಗ್ಬೇಕು ಇವತ್ತು.
Okay,
ಸರ್, ಈಗಾಗಲೇ Pakistan ನಡೆದಂತ ಒಂದು ಪಂದ್ಯದಲ್ಲಿ ಈಗಾಗಲೇ ಸೋಲನ್ನಪ್ಪಿರುವಂತದ್ದು, ಭಾರತ ಈಗಾಗಲೇ ಒಂದು ಮ್ಯಾಚ್ ಅನ್ನ ಗೆದ್ದಿದೆ, ಈ ಮ್ಯಾಚ್ ಕೂಡ ಗೆಲ್ಲತ್ತೆ ಅಂತ ಅನ್ಸತ್ತಾ?
ಸರ್, 100%. ಲಾಸ್ಟ್ ಟೈಮ್ ಏನು ಬಾಂಗ್ಲಾದೇಶ ಹೆಂಗೆ ಗೆಲ್ತು ಭಾರತ, ಅದೇ ಥರ ಈ ಸಲ Pakistan ಗೆದ್ದೇ ಗೆಲ್ಲುತ್ತೆ.
Thank you, thank you. ಅಂದ್ರೆ ಮೊದಲು ಇಷ್ಟು ಕೂಡ ಇಲ್ಲಿರುವಂತ ಅಭಿಮಾನಿಗಳು ಹೇಳ್ತಿರುವಂತ ಮಾತು. ವಿಘ್ನ ವಿನಾಯಕನಿಗೆ ಈಗಾಗಲೇ ಕೂಡ ನಾವು ವಿಶೇಷವಾದಂತ ಒಂದು ಪೂಜೆಯನ್ನ ಸಲ್ಲಿಸಿದೀವಿ. ಇವತ್ತು ಭಾರತ ತಂಡ ಖಂಡಿತವಾಗ್ಲೂ 100ಕ್ಕೆ 100ರಷ್ಟು ಗೆದ್ದೇ ಗೆಲ್ಲತ್ತೆ ಅನ್ನುವಂತ ಒಂದು ವಿಶ್ವಾಸನ ಕೂಡ ಈಗಾಗಲೇ ವ್ಯಕ್ತಪಡಿಸ್ತಾ ಇರುವಂತದ್ದು.
thank you, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು.